ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣದ ಬಗ್ಗೆ ಇವಾಗ ಸರ್ಕಾರದಿಂದ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಬಂದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, ಈ ದಿನಾಂಕದಷ್ಟರಲ್ಲಿ ನಾನು ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಗೃಹಲಕ್ಷ್ಮಿ ಯೋಜನಾ ಅದಾಯಿತು. ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಿ. ಅದ್ರ ಬಗ್ಗೆನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ. ಅದು ಯಾವಾಗ ಬಿಡುಗಡೆ ಆಗ್ತಾ ಇದೆ, ಎಷ್ಟು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ತಿಳ್ಕೊಳ್ಳೋಣ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾಕಂದರೆ ಕೊಡಬೇಕಾಗಿರೋದು ನವಂಬರ್ ತಿಂಗಳ ಹಣ ಅಲ್ವಾ. ಸೊ ಡಿಸೆಂಬರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ, ಕೊನೆಗೂ ಬರಲೇ ಇಲ್ಲ. ನಾನು ಕೂಡ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೆ 100% ಬರೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 90% ಬರ್ಬೋದು. ಯಾಕಂದರೆ ಹೇಳಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ 30ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ರಲ್ಲ. ಸೊ ಹಾಗಾಗಿ ಒಂದು 30ನೇ ತಾರೀಕು ಅಷ್ಟರಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ನಾನು ಅವಾಗೂ ಕೂಡ ಹೇಳಿದ್ದೆ 100% ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, 90% ಬರೋ ಚಾನ್ಸಸ್ ಇದೆ, ಇನ್ನು 10% ಬರದೇ ಇರೋ ಚಾನ್ಸಸ್ಸು ಕೂಡ ಇದೆ. ಯಾಕಂದರೆ ಸಾಕಷ್ಟು ಬಾರಿ ಈಗ ಆಗಿದೆ, ಆ ಅಪ್ಡೇಟ್ ಕೊಟ್ಟು ಕೆಲವೊಂದೊಂದು ಸರಿ 15 ದಿನ ಆದರೂ ಕೂಡ ಹಾಕಿರಲ್ಲ. ಸೊ ಹಾಗಾಗಿ ಆ ರೀತಿಯಾದಂಥ ಎಲ್ಲ ಕಾರಣಗಳು ಇದ್ದಾವಲ್ಲ. ಸೊ ಹಾಗಾಗಿ 100% ಬರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರಲಿಲ್ಲ ನಾನು. ಆಲ್ಮೋಸ್ಟು ಜನವರಿ ಒಂದು 10ನೇ ತಾರೀಕು 15ನೇ ತಾರೀಕು ಅಷ್ಟರಲ್ಲೂ ಕೂಡ ಬರೋ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಫೈನಲ್ ಆಗಿ ಡಿಸೆಂಬರಲ್ಲಿ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬರಲೇ ಇಲ್ಲ. ಇವಾಗ ಜನವರಿನೂ ಕೂಡ ಸ್ಟಾರ್ಟ್ ಆಯಿತು, ಇವತ್ತು 5ನೇ ತಾರೀಕು ಕೂಡ ಆಗಿದೆ. ಹಾಗಾದರೆ ಇನ್ನೂ ಯಾವಾಗ ಬರುತ್ತೆ ಅಂತ ಫಲಾನುಭವಿಗಳು ಕಾಯ್ತಾ ಇದ್ದೀರಾ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದರೆ, ಈ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ನಾವು ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಅಲ್ವಾ. ಸೊ ಆ ಹೇಳಿದಂಗೆ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಕೊಟ್ಟರು ಅಂದರೆ ನಿಜವಾಗ್ಲೂ ಮಹಿಳೆಯರಿಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಬ್ಬಕ್ಕೆ ಖರ್ಚಿಗಾಗುತ್ತೆ ಅಂತ ತುಂಬಾ ಖುಷಿ ಆಗ್ತಾರೆ. ಸೊ ನೋಡೋಣ, ಆಲ್ಮೋಸ್ಟ್ ಎಲ್ಲ ಕಂತುಗಳನ್ನು ಕೂಡ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇರ್ತಲ್ವ. ಇವಾಗ ದೀಪಾವಳಿ ಹಬ್ಬ ಹತ್ರ ಇದ್ದಾಗ ದೀಪಾವಳಿ ಹಬ್ಬದ ಟೈಮಲ್ಲಿ, ವರಮಹಾಲಕ್ಷ್ಮಿ ಹಬ್ಬ ಇದ್ದಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈ ರೀತಿಯಾಗಿ ಬಿಡುಗಡೆ ಮಾಡಿದ್ರಲ್ಲ. ಸೊ ಹಾಗಾಗಿ ಮಹಿಳೆಯರಿಗೆ ಖುಷಿ ಆಗ್ಬೋದು ಅಂತಲೂ ಕೂಡ ಇವಾಗ ಸಂಕ್ರಾಂತಿ ಹಬ್ಬದಷ್ಟರಲ್ಲೂ ಕೂಡ ಬಿಡುಗಡೆ ಮಾಡ್ಬೋದು. 14ನೇ ತಾರೀಕು ಸಂಕ್ರಾಂತಿ ಇರೋದ್ರಿಂದ ಒಂದು 10ನೇ ತಾರೀಕು 11ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ. ಇವಾಗ ಸಂಕ್ರಾಂತಿ ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಣಕಾಸು ಇಲಾಖೆಯಿಂದ ಹಣ ಏನಾದರೂ 10ನೇ ತಾರೀಕು 11ನೇ ತಾರೀಕು ಕೊಟ್ಟರು ಅಂತಂದರೆ ಅದು ತುಂಬಾ ಪ್ರೋಸೆಸ್ ಇರುತ್ತಲ್ವ. ಸೊ ಆವಾಗ ತುಂಬ ಇನ್ನೂ ಲೇಟ್ ಆಗಿಬಿಡುತ್ತೆ, ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಬರೋ ಚಾನ್ಸಸ್ ಇದೆ. ಇವಾಗ ಏನಾದರೂ ಆಲ್ರೆಡಿ ಹಣಕಾಸು ಇಲಾಖೆ ಹಣ ಕೊಟ್ಟಿದೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡೋದಕ್ಕೆ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಬರುತ್ತೆ. 10ನೇ ತಾರೀಕು ಮೇಲೆ ಏನಾದರೂ ಹಣಕಾಸು ಇಲಾಖೆ ಹಣ ಬಿಡುಗಡೆ ಮಾಡಿದರೆ ಸಂಕ್ರಾಂತಿ ಹಬ್ಬಕ್ಕೂ ಸಿಗೋದು ತುಂಬಾ ಡೌಟು. ನೋಡೋಣ, ಆಲ್ಮೋಸ್ಟ್ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ ಇವತ್ತು. ಸೊ ಇನ್ನೇನು ಇನ್ನೊಂದು 5-6 ದಿನದಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರ ಖಾತೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಮಾತ್ರನೇ ಬರ್ತಾ ಇರೋದು. ಇನ್ನೂ ಕೂಡ 17ನೇ ಕಂತಿನ ಬಗ್ಗೆ ಅವರು ಅಪ್ಡೇಟನ್ನು ಕೊಟ್ಟಿಲ್ಲ. 17ನೇ ಕಂತನ್ನು ಕೂಡ ಇದೇ ತಿಂಗಳಲ್ಲಿ ಕೊಡಬೇಕಾಗುತ್ತೆ. ಯಾಕಂದರೆ ಅವರೇ ಹೇಳಿದ್ದಾರೆ, ಇವಾಗ ಜನವರಿ ತಿಂಗಳ ಸಂಬಳನ ಫೆಬ್ರವರಿಲಿ ಕೊಡೋಕ್ಕೆ ಸಾಧ್ಯ, ಇವಾಗ ಡಿಸೆಂಬರ್ದನ್ನ ಜನವರಿಲಿ ಕೊಡಲೇಬೇಕಲ್ವ. ಸೊ ಹಾಗಾಗಿ ಇದೇ ತಿಂಗಳಲ್ಲಿ ಬರೋ ಚಾನ್ಸಸ್ ಇದೆ. ನೋಡೋಣ, ಈ ತಿಂಗಳಲ್ಲಿ ಬರೀ 2000 ಮಾತ್ರನೇ ಕೊಡ್ತಾರೆ ಅಥವಾ 4000ನೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಸಂಕ್ರಾಂತಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಅನ್ನಭಾಗ್ಯ ಯೋಜನೆ ಹಣ 4 ತಿಂಗಳಾಯ್ತಲ್ಲ, ಯಾವಾಗ ಬರುತ್ತೆ? ಏನಾದರೂ ಅನ್ನಭಾಗ್ಯ ಯೋಜನೆ ಹಣ ಏನಾದರೂ ಬಂದಾಗಿದೆಯಾ, ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರಲ್ಲಿ ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕಂದರೆ ಅವ್ರು 4 ತಿಂಗಳಾಯ್ತಲ್ಲ ಅನ್ನಭಾಗ್ಯ ಯೋಜನೆ ಹಣ ಕೊಟ್ಟು, ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅದು ಕಾಮನ್ನೇ, ಮೇ ಬಿ ಕ್ಯಾನ್ಸಲ್ ಮಾಡಿರಬೇಕು ಅಂತಂದ್ಬಿಟ್ಟು ತಿಳ್ಕೊತಾರೆ. ಇಲ್ಲಿ ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಿಲ್ಲ, ಹಣನ ಬಿಡುಗಡೆ ಮಾಡಿದ್ದೀವಿ. 3 ತಿಂಗಳ ಹಣನೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ, ಇನ್ನು ಫಲಾನುಭವಿಗಳ ಖಾತೆಗೆ ಜಮಾ ಆಗಬೇಕಂತ ಅಷ್ಟೇ ಅಂತ ಹೇಳ್ಬಿಟ್ಟು ಇಲ್ಲಿ ಆಹಾರ ಸಚಿವರಾದಂಥ KH Muniyappa sir ಅವರು ಈಗ ಒಂದು ವಾರದಿಂದ ತಿಳಿಸಿದ್ರು. ಬಟ್ ಅವ್ರು ಹೇಳಿ ಒಂದು ವಾರ ಆಯಿತು, ಇನ್ನೂ ಕೂಡ ಯಾರ ಖಾತೆಗೂ ಕೂಡ ಹಣ ಬಂದಿಲ್ಲ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಈಗ 4 ತಿಂಗಳ ಪೆಂಡಿಂಗ್ ಹಣ ಇದೆ, 4 ತಿಂಗಳ ಹಣ ಬರಬೇಕು. ಖಂಡಿತವಾಗ್ಲೂ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಒಂದು ವಾರದಿಂದನೇ ಬಿಡುಗಡೆ ಆಗಿದೆ ಅಂತ ತಿಳಿಸಿದ್ರು. ಬಟ್ ಬಿಡುಗಡೆ ಆದರೆ ಇಷ್ಟೊಂದು ದಿನ ಬೇಕಾಗಲ್ಲ ಬರೋದಕ್ಕೆ, ಮೇ ಬಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅನಿಸುತ್ತೆ. ಇಲ್ಲಿ ಅವ್ರು ಹೇಳ್ತಾರೆ 3 ತಿಂಗಳ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ 3 ತಿಂಗಳು ನಾವು ಒಟ್ಟೊಟ್ಟಿಗೆ ಮಾಡಲ್ಲ ಅನಿಸುತ್ತೆ. ಯಾಕಂದರೆ ನೀವು ಇದುವರೆಗೂ ನೋಡಿರ್ಬೋದು ಎಷ್ಟು ಕಂತು ರಿಲೀಸ್ ಆಗಿದೆ. ಸ್ಟಾರ್ಟಿಂಗಿಂದನೂ ಕೂಡ ಹಣ ಪೆಂಡಿಂಗೇ ಇಟ್ಕೊಂಡೇ ಬರ್ತಾ ಇದ್ದಾರೆ. ಯಾವ ತಿಂಗಳಲ್ಲೂ ಕೂಡ ಕ್ಲಿಯರ್ ಮಾಡಿ ಮುಂದಿನ ತಿಂಗಳು ಬರೀ ಒಂದೇ ಕಂತಿರೋದು ಹೊಸದು ಮಾತ್ರ ಅಂತ ಯಾವ ತಿಂಗಳಲ್ಲೂ ಕೊಟ್ಟಿಲ್ಲಲ್ಲ, ಮೊದಲಿಂದನೂ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಸೊ ಆ ರೀತಿನಲ್ಲಿ ನೋಡಿದರೆ ಇವರು 3 ಕಂತಿಂದು 4 ಕಂತಿಂದ ಹಣ ಒಟ್ಟಿಗೆ ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಮಾಡಿದರೂ ಕೂಡ ಸೆಪ್ಟೆಂಬರ್ ತಿಂಗಳ ಹಣ ಒಂದು ತಿಂಗಳನ್ನ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ನೋಡೋಣ ಯಾವಾಗ ಮಾಡ್ತಾರೆ ಅಂತೇಳ್ಬಿಟ್ಟು. ಸದ್ಯಕ್ಕಂತೂ ಹಣ ಇನ್ನೂ ಕೂಡ ಯಾರೊಬ್ರಿಗೂ ಕೂಡ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಅಕ್ಕಿ ಹಣ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಈ ರೀತಿಯಾಗಿ ಸರ್ಕಾರ ಡಿಲೇ ಮಾಡ್ತಾ ಇರೋದು ನೋಡಿದರೆ ಎಲ್ಲರೂ ಕೂಡ ಬಂದಾಯಿತು ಬಂದಾಯಿತು ಅಂತಲೇ ತಿಳ್ಕೊತಾರೆ. ಜನಗಳು ಆ ರೀತಿ ತಿಳ್ಕೊಳ್ಳೋದ್ರಲ್ಲ ಏನು ತಪ್ಪಿರಲ್ಲ ಅನಿಸುತ್ತೆ. ಯಾಕಂದರೆ ಇವರು ಕರೆಕ್ಟಾಗಿ ಹಾಕಿದರೆ ಇವಾಗ ಯಾವ ರೀತಿಯಾಗಿ ಹೇಳ್ತಾರಲ್ವ, ನಾವು ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಇವರು ಹಾಕೊತ ಬಂದರೆ ಜನಗಳಿಗೂ ಖುಷಿ ಆಗುತ್ತೆ, ಯಾವುದೇ ರೀತಿ ತಪ್ಪು ಅಭಿಪ್ರಾಯಗಳು ಕೂಡ ಬರೋದಿಲ್ಲ. ಇವರು ಈ ರೀತಿ 4 ತಿಂಗಳು 5 ತಿಂಗಳು ಈ ಥರ ಡಿಲೇ ಮಾಡ್ಕೊತಾ ಬಂದರೆ ಅವ್ರಿಗೂ ಕೂಡ ಅಭಿಪ್ರಾಯ ಬಂದೇ ಬರುತ್ತೆ, ಓ ಕ್ಯಾನ್ಸಲ್ ಆಗಿರಬೇಕು, ಇಷ್ಟೇ ಏನು ಕೊಡಲ್ಲ ಇವರು, ಸರ್ಕಾರದ ಬಳಿ ಹಣ ಇಲ್ವೇನೋ, ಖಜಾನೆ ಖಾಲಿ ಆಯ್ತೇನೋ, ಈ ರೀತಿ ಊಹಾಪೋಹ ಮಾತುಗಳೆಲ್ಲ ಕೂಡ ಕೇಳಿ ಬರ್ತಾನೆ ಇರುತ್ತೆ ಅಲ್ವಾ. ಸೊ ಇದೆಲ್ಲನೂ ಗಮನಿಸಿ ಸರ್ಕಾರ ಆದಷ್ಟು ಬೇಗ ಉಚಿತ ಅಕ್ಕಿ ಹಣನ ಅಟ್ಲೀಸ್ಟ್ ಇವಾಗ 4 ತಿಂಗಳ ಹಣ ಕೊಡಬೇಕಲ್ವ, 3 ತಿಂಗಳದಾದರೂ ಕೂಡ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಫಲಾನುಭವಿಗಳಿಗೆ. ಇನ್ನು ಈ ಡಿಸೆಂಬರ್ದು ಇನ್ನು ಈ ತಿಂಗಳಲ್ಲೇ ಕೊಡಬೇಕಾಗುತ್ತೆ. ಟೋಟಲ್ 4 ತಿಂಗಳದ್ದು ಕೊಡಬೇಕಾಗುತ್ತೆ. 4 ತಿಂಗಳದ್ದು ಬೇಡ, ಅಟ್ಲೀಸ್ಟ್ ಒಂದು 3 ತಿಂಗಳದ್ದು 2 ತಿಂಗಳದ್ದು ಹಾಕಿದರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ತಿಂಗಳು ಇವ್ರು ಕೊಡಲಿಲ್ಲ ಅಂದರೆ ಈ ತಿಂಗಳದ್ದು ಕೂಡ ಸೇರಿಕೊಂಡ್ರೆ 5 ತಿಂಗಳ ಉಚಿತ ಅಕ್ಕಿ ಹಣನ ಕೊಡಬೇಕಾಗುತ್ತೆ. ಆವಾಗ ಸರ್ಕಾರಕ್ಕೆ ತುಂಬ ದೊಡ್ಡ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಗೃಹಲಕ್ಷ್ಮಿ ಯೋಜನೆನೂ ನೋಡಿ ಎರಡು ಕಂತನ ಕೊಡಬೇಕಾಗುತ್ತೆ, 4,000. ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದಕ್ಕೆ ಒಂದು ತಿಂಗಳಿಗೆ 2,500 ಕೋಟಿ ಹಣ ಬೇಕಾಗುತ್ತೆ ಅಂತ ತಿಳಿಸ್ತಾರಲ್ವ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಗೂ ಕೂಡ 5,000 ಕೋಟಿ ಹಣನ ಕೊಡಬೇಕು. ಇವಾಗ ಸಾರಿಗೆ ಇಲಾಖೆಯಲ್ಲೂ ಕೂಡ ಒಂದಿಷ್ಟು ಫಂಡನ್ನು ಕೊಡಬೇಕಲ್ವ, ಬಾಕಿ ಉಳಿಸ್ಕೊಂಡಿರೋದು. ಅವ್ರು ಕೊಡಲಿಲ್ಲ ಅಂದರೆ ಅವರು ಕೂಡ ಹೋರಾಟ ಮಾಡ್ತಾರೆ, ಬಸ್ಗಳು ಕೂಡ ರೋಡಿಗೆ ಇಳಿಯೋದಿಲ್ಲ. ಇವಾಗ ಸಾರಿಗೆ ಇಲಾಖೆಗೂ ಅಷ್ಟು ಹಣ ಕೊಡಬೇಕು, ಗೃಹಲಕ್ಷ್ಮಿ ಯೋಜನೆನೂ ಕೂಡ ಇಷ್ಟು ಹಣ ಬಿಡುಗಡೆ ಮಾಡಬೇಕು. ಇನ್ನು ಅನ್ನಭಾಗ್ಯ ಯೋಜನೆ ಹಣ 4 ತಿಂಗಳಿಂದ ಪೆಂಡಿಂಗ್ ಇದೆ, ಎಷ್ಟು ಕೊಡಬೇಕು? ಸರ್ಕಾರ ಯಾವಾಗ ಎಲ್ಲ ಹಣ ಕೊಡ್ತಾರೋ, ಯಾವಾಗ ಕ್ಲಿಯರ್ ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತು ಅಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಇಷ್ಟೇ. ಅತಿ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಹಾಗೆ ಅನ್ನಭಾಗ್ಯ ಯೋಜನಾ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಒಂದು ಮಾಹಿತಿಯಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಉಪಯುಕ್ತ ಆಗಿದ್ದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.